ಆಮೇಲೆ ನಿಮ್ಮ ತೋಟದಲ್ಲಿ ನಾವು ನೋಡ್ತಾ ಇರೋ ಹಂಗೆ ನೀವು ಹುಡುಕಿದ ಒಂದು ಕಳೆ, ಒಂದು ಕಸ ಕಡ್ಡಿ ಇಲ್ಲ ಸರ್.
ಹ್ಞೂ
ಇದಕ್ಕೆ ಮೇನ್ ಕಾರಣ ಏನು ಸರ್ ಇದು?
ಇದಕ್ಕೆ ಕಾರಣ ಕೋಳಿ ಕೋಳಿ ಸಾಕಣೆ ಮಾಡಿದ್ದೀವಿ.
ಕೋಳಿಗಳು. ಹಾಂ ಹಾಂ ಹಾಂ.
ಪೂರ್ತಿ ಕೋಳಿಗಳು ಅಡಿಕೆ ತೋಟದಲ್ಲಿ ಇರುತ್ತೆ. ಅವೆಲ್ಲ ಹುಲ್ಲನ್ನು ತಿಂದು ಸ್ವಚ್ಛ ಮಾಡೋದ್ರಿಂದ ಅಡಿಕೆ ತೋಟದ ರಾ ಬೆಳಿಗ್ಗೆ ಹಗಲೊತ್ತಷ್ಟೇ ಇರ್ತವೆ, ರಾತ್ರಿ ಒಳಗಿರ್ತವೆ.
ದಿನ ಪೂರ್ತಿ ಅಡಿಕೆ ತೋಟದಲ್ಲೇ ಇರ್ತವೆ. ಹಗಲತ್ತದೆ ರಾತ್ರಿ ಕಸ ಕಡ್ಡಿ ಹುಲ್ಲು ಆ ರೀತಿ ಏನು ಕಂಡಿಲ್ಲ.
ಹ್ಞೂ ಏನು ಕಾಣಲ್ಲ.
ಹೊರ ಹೋಗ್ಬಾರ್ದು ಅಂತೇಳಿ ಈ ರೀತಿ ಸುತ್ತಲೂ ಪರದೆ ಕಟ್ಟಿರಿ.
ಎಲ್ಲ ಸುತ್ತಲೂ ಜಾಲರಿ ಮಾಡಿದ್ವಿ.
ಅಂದ್ರೆ ಈ ಕೋಳಿ. ನಮಸ್ಕಾರ, ನಾವಿವತ್ತು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ತಿಮ್ಮೇನಹಳ್ಳಿ ಗ್ರಾಮದಲ್ಲಿದ್ದೀವಿ. ನಾವೇ ನೋಡ್ತಿದ್ವಿಲ್ಲ, ಈ ತೋಟದಲ್ಲಿ ಆಲ್ರೆಡಿ ನಮಗೆ ಕಾಫಿ, ಕಾಳುಮೆಣಸು, ಏಲಕ್ಕಿ, ಬಾಳೆ, ಆಮೇಲೆ ಅಡಿಕೆ, ನಾನಾ ರೀತಿಯ ವಿವಿಧ ಬೆಳೆಗಳಿವೆ. ಆ ಬೆಳೆಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಸಾಕಾಣಿಕೆ ಸಾಕಾಣಿಕೆಯಿಂದ ಏನಾಗೈತೆ ನಿಮ್ಗೆ ಆ ತೋಟನ ಇಂಪ್ರೂವ್ಮೆಂಟ್ ಆಗೈತಲ್ಲ ಸರ್?
ಇಂಪ್ರೂವ್ಮೆಂಟ್ ಆಗೈತೆ ಕೋಳಿ ಸಾಕೋದ್ರಿಂದ.
ಹ್ಞೂ ಹ್ಞೂ.
ಅದಕ್ಕೆ ನಮಗೆ ಗೊಬ್ಬರನೇ ಹಾಕೋ ಅವಶ್ಯಕತೆ ಇಲ್ಲ.
ಗೊಬ್ಬರ ಜಾಸ್ತಿ ಸರ್ಕಾರಿ ಗೊಬ್ಬರ ಇವು ಬಳಸಿಲ್ಲ.
ಹ್ಞೂ ಸರ್ಕಾರಿ ಗೊಬ್ಬರ ಬಳಸಿಲ್ಲ.
ಹಾಂ ಹಾಂ ಹಾಂ.
ಸಾವಯವ ಗೊಬ್ಬರ ಅಂದ್ರೆ ಕೋಳಿ ಬಿಡೋದ್ರೆ ಒಂದು ಸಾವಯವ ಗೊಬ್ಬರ ಆಗಿದೆ.
ಗೊಬ್ಬರ ಆಗೈತೆ.
ಹ್ಞೂ ಹಾಗಾಗಿ ಏನು ಹುಲ್ಲು ಅದು ಬೆಳೆಯಲ್ಲ.
ಹಾಂ ಹಾಂ ಹಾಂ. ಬೆಳೆ ಅಲ್ಲ. ಹಾಂ ಹಾಂ. ಆಮೇಲೆ ತೋಟದ ಜೊತೆ ಕೋ- ಕೋಳಿ ಸಾಕಾಣಿಕೆ ಮತ್ತೆ ಕುರಿನೂ ಸಾಕಿದ್ರಿ ಸರ್?
ಕುರಿನೂ ಸಾಕಿದೆ.
ಕುರಿ ಮತ್ತೆ ಹಸು ಸಾಕಾಣಿಕೆ.
ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ.
ಹಾಂ, ಇದೀಗ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ಈಗ ಸಮಗ್ರ ಬೇ ಬೇಸಾಯ ಪದ್ಧತಿ?
ಇದೊಂದು ನಾಲ್ಕೈದು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ಆಮೇಲೆ ಅಡಿಕೆ ನರ್ಸರಿ ಆ ಕಡೆ ಸೈಡ್ ಇದೆ.
ಆ ಕಡೆ ಸೈಡ್, ಆ ಕಡೆ ಅಡಕೆ ನರ್ಸರಿ ಇದೆ.
ಹ್ಞೂ ಅಡಿಕೆ ನರ್ಸರಿ. ಆಮೇಲೆ ಹಣ್ಣಿನ ಗಿಡಗಳನ್ನು ಹಾಕಿದ್ದೀವಿ.
ಹಣ್ಣಿನ.
ವಿವಿಧ ರೀತಿಯ ಹಣ್ಣಿನ ಗಿಡಗಳು.
ಹೌದು ಸರ್. ಎಷ್ಟು ಸರ್? ಒಂದು ನೂರೈವತ್ತು ಕೋಳಿ ಇದಾವೆ ಸರ್.
ಹ್ಞೂ ನೂರೈವತ್ತು ಕೋಳಿ ಇದಾವೆ.
ಹ್ಞೂ ಹ್ಞೂ.
ಮರಿ ಕೋಳಿ ಎಲ್ಲ ಸೇರಿ, ಹುಂಜ ಎಲ್ಲ ಸೇರಿ.
ಹುಂಜ ಮರಿ. ಹಾಂ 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 ಹಾಂ.
ಇಲ್ಲ, ಗಿರಿರಾಜ ಇದೆ, ನಾಟಿ ಕೋಳಿ ಎರಡಿದಾವೆ.
ನಾಟಿ ಕೋಳಿ. ಹಾಂ ಹಾಂ ಹಾಂ.
ಅವುಗಳನ್ನ ಇದು ತಗೊಂಡು ಹೋಗ್ತಾರೆ ಕೋಳಿನೂ.
ಕೋಳಿನ ಹ್ಮ್, ಕೋಳಿನ ಮಾರ್ತೀರಿ?
ಹ್ಞೂ ಮೊಟ್ಟೆನೂ ಕೊಡ್ತೀವಿ.
ಹಾಂ ಹಾಂ ಹಾಂ.
ಮೊಟ್ಟೆ ಇಪ್ಪತ್ತು ರೂಪಾಯಿಗೆ ಒಂದು ಮೊಟ್ಟೆ. ಕೋಳಿ ನಾನ್ನೂರು ರೂಪಾಯಿ ಕೆ ಜಿ ಹಂಗೆ ಒಯ್ತಾರೆ ಇಡೀ ಕೋಳಿ.
ಹ್ಞೂ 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 ಹ್ಞೂ. ಹೌದು ಹೌದು. ಹಾಂ ಹಾಂ ಹಾಂ. ಎಷ್ಟು ಸರ್ ಈಗ? ಒ- ಒಂದೂವರೆ ವರ್ಷನ ಒಂದು ವರ್ಷ ಇದ್ದರೆ?
ಏ ವರ್ಷ.
ವರ್ಷ ಆಯಿತು.
ಹ್ಞೂ ಹ್ಞೂ ಒಂದೇ ವರ್ಷ ಇದು.
ಆಲ್ರೆಡಿ ಹೂವು ಸ್ಟಾರ್ಟ್ ಆಗೈತಿ.
ಅಲ್ಲ, ಹೂವು ಸ್ಟಾರ್ಟ್ ಎರಡು ವರ್ಷಕ್ಕೆ ಆಕತ್ತೆ ಅಂತಾರೆ, ಆದರೆ ಒಂದೇ ವರ್ಷಕ್ಕೆ ಕಾಯಿ ಬಿಡ್ತೈತೆ.
ಕಾಫಿ ಅಂತಾರೆ, ಹೌದು. ಕಾಯಿ ಬಿಡ್ತಾ ಇದೆ. ಹಾಂ ಹಾಂ ಹಾಂ. ಅಂದರೆ ಇವು ಕಾಫಿ ಗಿಡ ಎಷ್ಟದ ಸರ್ ಇವು ತೋಟದಾಗ?
ಇದು ಒಂದು ಆರುನೂರ ಇದಾವ್ರಿ.
ಆರು ಸಸಿ ಇದಾವೆ.
ಹ್ಞೂ ಏಲಕ್ಕಿ
ಆಮೇಲೆ ಹಾಂ, ಏಲಕ್ಕಿ ಏಲಕ್ಕಿ ಎಷ್ಟಿದೆ ಸರ್?
ಒಂದು ನೂರೈವತ್ತೈದು.
ನೂರೈವತ್ತು ಅದ.
ಆದರೆ ನಮ್ಮಲ್ಲಿ ಒಂದೇ ವರ್ಷಕ್ಕೆ ಸ್ಟಾರ್ಟ್ ಆಗೈತೆ.
ಪೋಷಕಾಂಶ ಜಾಸ್ತಿ ಐತಲ್ಲ ತೋಟದಲ್ಲಿ.
ಹ್ಞೂ.
ಕುರಿ.